ನಮಸ್ಕಾರ ಮಕ್ಕಳೇ, ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ ಒಂದು ಚಾಪ್ಟರ್ ಏನಿದೆ ಅದನ್ನ ಕಂಟಿನ್ಯೂ ಮಾಡೋಣ. ಅದರಲ್ಲಿ ಸ್ತಂಭ ನಕ್ಷೆ ಬಗ್ಗೆ ಏನ್ ಮಾಡೋಣ, ಚರ್ಚೆ ಮಾಡೋಣ ಅಂತ. ಸೊ ಆಗ್ಲೇ ನಾವು ಸ್ತಂಭ ನಕ್ಷೆ ಅಂದ್ರೆ ಏನು, ಸ್ತಂಭ ನಕ್ಷೆಯನ್ನು ಯಾವ ರೀತಿಯನ್ನು ನೀವು ಕನ್ಸ್ಟ್ರಕ್ಟ್ ಮಾಡ್ತೀರಿ ಅಥವಾ ತೆಗೆದುಕೊಳ್ತೀರಿ ಅಂತ ನೋಡಿದ್ವಿ, ಹೌದಾ? ಅದನ್ನ ಯಾವ ರೀತಿ ನೀವು ತೆಗಿತೀರಾ ಅಂತ. ಸೊ ಇವತ್ತು ಸ್ತಂಭ ನಕ್ಷೆಯನ್ನು ಏನನ್ನ ಚರ್ಚೆ ಮಾಡತ್ತೀವಿ ಅಂದ್ರೆ, ಹೋದ ಕ್ಲಾಸಲ್ಲಿ ನೀವು ಉದ್ದಕ್ಕೆ ಸ್ತಂಭ ನಕ್ಷೆ ಯಾವ ರೀತಿ ಮಾಡ್ತೀರಿ ಈ ರೀತಿ, ಹೌದಾ? ಈ ರೀತಿ ಹೇಗೆ ಮಾಡ್ತೀರಂತ ನೋಡಿದ್ವಿ. ಇವತ್ತು ಅಡ್ಡಕ್ಕೆ ಅಡ್ಡ ಸ್ತಂಭಗಳನ್ನ ಯಾವ ರೀತಿ ರಚನೆ ಮಾಡೋದು ಅಂದ್ರೆ, ನಕ್ಷೆಯಲ್ಲಿ ಯಾವ ರೀತಿ ಸ್ತಂಭಗಳನ್ನ ತೋರಿಸ್ತೀರಾ, ದತ್ತಾಂಶನ ಯಾವ ರೀತಿ ಪ್ರಸ್ತುತಿ ಮಾಡ್ತೀರಾ ಅಡ್ಡ ಸ್ತಂಭಗಳ ಮೂಲಕ ಅಂತ ತಿಳ್ಕೊಳ್ಳೋಣ ಅಂತ, ಹೌದಾ? ಸೊ ಉದಾಹರಣೆಗೆ ಇಲ್ಲಿ ಒಂದು ವಿಷಯನ ತೆಗೆದುಕೊಳ್ತೀನಿ ಅಥವಾ ಒಂದು ಎಕ್ಸಾಂಪಲ್ ಇಲ್ಲಿ ಚರ್ಚೆ ಮಾಡೋಣ ಅಂತ. ಸೊ ಹ್ಮ್ ಸಂಚಾರಿ ಪೊಲೀಸ್ ಅಧ್ಯಯನ ಮಾಡಿದಂತೆ ಡೆಲ್ಲಿಯ ಒಂದು ಆ ಜನಿನಿ ಬಿಡ ರಸ್ತೆಯನ್ನು, ಅಂದ್ರೆ ಬಹಳ ಒಂದು ಟ್ರಾಫಿಕ್ ಇರುವಂತಹ ಒಂದು ರಸ್ತೆ, ಜನ ಒಟ್ಟೆ ಬಿಡೋದಿಲ್ಲ ಆ ರಸ್ತೆಯನ್ನು, ಅಷ್ಟು ಅಲ್ಲಿ ಗಾಡಿಗಳು ಅಡ್ಡಾಡ್ತವೆ, ಹೌದಾ? ಡೆಲ್ಲಿಯಲ್ಲಿ ಇರುವಂತಹ ಒಂದು ರಸ್ತೆ ಇದು. ಅದನ್ನ ಯಾರು ಅಧ್ಯಯನ ಮಾಡಿದ್ದಾರೆ? ಸಂಚಾರಿ ಪೊಲೀಸ್ ಅವರು ಅಧ್ಯಯನ ಮಾಡಿದ್ದಾರೆ. ಸೊ ಆ ಒಂದು ರಸ್ತೆಯಲ್ಲಿ ಹಾದು ಹೋಗುವಲ್ಲಿ ಉಂಟಾದ ವಾಹನಗಳ ದಟ್ಟಣೆಯನ್ನು ಉದಾಹರಣೆಯನ್ನು ನೋಡೋಣ. ಓಕೆ, ಸೊ ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಹದ್ ಹನ್ನೆರಡು ಗಂಟೆಯವರೆಗೆ ಕ್ರಾಸಿಂಗ್ ಮೂಲಕ ಹೋದ ಆ ಹಾದು ಹೋಗುವ ವಾಹನಗಳ ಸಂಖ್ಯೆಯನ್ನು ಸ್ತಂಭ ನಕ್ಷೆಯಲ್ಲಿ ತೋರಿಸಿರಿ ಅಂತ ಹೇಳಿದ್ದಾರೆ ಅವರು, ಹೌದಾ? ಸೊ ಈಗ ಮೊದಲಿಗೆ ಆ ಒಂದು ಡೇಟಾನ ಅಥವಾ ದತ್ತಾಂಶನ ಬರೆದುಕೊಳ್ತೀನಿ. ಸಮಯ ಮತ್ತು ಆ ವಾಹನಗಳು. ಸಮಯ ಆರಿಂದ ಏಳು ನೂರ ಐವತ್ತು ವಾಹನಗಳು. ನಂತರ ಏಳರಿಂದ ಎಂಟು ಹನ್ನೆರಡು ನೂರು, ಎಂಟರಿಂದ ಒಂಬತ್ತು ಸಾವಿರ, ಒಂಬತ್ತರಿಂದ ಹತ್ತು ಒಂಬತ್ತರಿಂದ ಹತ್ತು ನೂರ ಐವತ್ತು, ನಂತರ ಹತ್ತರಿಂದ ಹನ್ನೊಂದು, ಹತ್ತರಿಂದ ಹನ್ನೊಂದು ಏಳ್ನೂರು, ಹೌದಾ? ಸೊ ಈ ವಾಹನಗಳು ಈ ಸಮಯದಲ್ಲಿ ಆ ರಸ್ತೆಯನ್ನ ದಾಟಿ ಹೋಗಿದಾವೆ, ಇಷ್ಟು ವಾಹನಗಳು. ಸೊ ಈ ಇದು ಕೊಟ್ಟಂತ ಒಂದು ದತ್ತಾಂಶವನ್ನು ನಾವು ಏನ್ ಮಾಡೋಣ, ನಾವು ಒಂದು ಸ್ತಂಭ ನಕ್ಷೆಯ ಮೂಲಕ ಪ್ರಸ್ತುತಿ ಮಾಡೋಣ ಅಂತ. ಸೊ ಮೊದಲಿಗೆ ನಾನು ಹೇಳ್ದಂಗೆ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನ ನೀವು ತೆಗೆದುಕೊಳ್ಬೇಕು, ಹೌದಾ? ಸೊ ಅದನ್ನ ಡ್ರಾ ಮಾಡ್ರಿ ಮಕ್ಳೇ. ಸೊ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ ನಾನಿಲ್ಲಿ ಮಾಡ್ತೀನಂತೆ.
ಎಸ್, ಸೊ ಇದು ವಾಯ್ ಅಕ್ಷ, ಇದು ಎಕ್ಸ್ ಅಕ್ಷ. ಎಕ್ಸ್ ಅಕ್ಷ ಏನ್ ಹೇಳ್ಕೊಡ್ತದ? ಎಷ್ಟು ವಾಹನಗಳ ವಾಹನಗಳ ಒಂದು ಸಂಖ್ಯೆ, ಎಷ್ಟು ವಾಹನಗಳು ದಾಟಿದಾವೆ ಅಂತ, ವಾಹನಗಳ ಸಂಖ್ಯೆ. ನಂತರ ವಾಯ್ ಅಕ್ಷ ಏನ್ ಹೇಳ್ಕೊಡ್ತದ? ಸಮಯ, ಸಮಯ ಹೇಳ್ಕೊಡ್ತದ. ಹೌದಾ? ಈಗ ಮೊದಲಿಗೆ ಇದು ಝೀರೋ ಆಗುತ್ತೆ ಅಥವಾ ಇಲ್ಲಿ ಏನೂ ಇಲ್ಲ. ಸೊ ಈಗ ಇಲ್ಲಿ ಒಂದು ಮಾರ್ಕಿಂಗ್ ಮಾಡ್ಕೊಂತ ಹೋಗೋಣ ಅಂತ. ಮೊದಲಿಗೆ ವಾಹನ ಸಂಖ್ಯೆಗಳ ಒಂದು ಮಾರ್ಕಿಂಗ್ ಮಾಡೋಣ ಅಂತ. ನೂರು, ಎಸ್, ಸೊ ನೂರು, ಎರಡ್ ನೂರು, ಈ ರೀತಿ ಬರೀತೀನಿ. ಒಂದ್ ನಿಮಿಷ, ಒನ್ ಅಂತ ಬರ್ದ್ಬಿಡ್ತೀನಿ, ಗೊತ್ತಾಗ್ತದೆ. ಅಂದ್ರೆ ಇದು ನೂರು, ಇದು ಎರಡ್ ನೂರು, ಇದು ಮುನ್ನೂರು, ಇದು ನಾಲ್ಕುನೂರು, ಇದು ಐದ್ನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬೈನೂರು, ಹತ್ತಂದ್ರೆ ಸಾವಿರ, ಹನ್ನೊಂದಂದ್ರೆ ಹನ್ನೊಂದ್ ನೂರು, ಇದು ಹನ್ನೆರಡು ನೂರು. ಸರಿನಾ? ಈಗ ಇಲ್ಲಿ ಸಮಯಗಳನ್ನ ಮಾರ್ಕ್ ಮಾಡ್ಕೊಳ್ಳೋಣ ಅಂತ. ಸೊ ಇಲ್ಲೂ ಕೂಡ ಅಷ್ಟೇ ಇಂಟರ್ವಲ್ಸ್ ಪ್ರಕಾರ ಮಾಡೋಣ ಅಂತ. ಸೊ ಇಲ್ಲಿ ತಗೊಂಡಿದ್ದೀನಿ. ಮೊದಲಿಗೆ ಆರಿಂದ ಏಳು ಎಷ್ಟಿದಾವೆ? ನೂರ ಐವತ್ತು. ಅಂದ್ರೆ ಇದು ನೂರು, ಇದು ಎರಡ್ ನೂರು, ಇದ್ರ ನಡುವೆ ಬರಬೇಕು ಇಲ್ಲಿ. ಹೌದಾ? ಸೊ ಈಗ ಕನ್ಸ್ಟ್ರಕ್ಟ್ ಮಾಡೋಣ ಅಂತ. ಸೊ ನೀವು ಇಲ್ಲಿ ಗಮನಿಸಿದ್ರೆ ನಾನಿಲ್ಲಿ ಬಾರ್ ಎಷ್ಟು ತಗೊಂಡಿದ್ದೀನಿ? ಒನ್ ಸೆಂಟಿಮೀಟರ್ ಬಾರ್ ಅನ್ನ ತಗೊಂಡಿದ್ದೀನಿ. ಹೌದಾ? ಸೊ ಇಲ್ಲಿ ಏನ್ ಮಾರ್ಕಿಂಗ್ಸ್ ಮಾಡಿದೆ ಅಲ್ಲ, ಮೊದಲಿಗೆ ಎರಡೆರಡು ಸೆಂಟಿಮೀಟರ್ ಗ್ಯಾಪ್ ಇಟ್ಟು ಮಾರ್ಕಿಂಗ್ಸ್ ಮಾಡಿದ್ದೀನಿ. ಸೊ ನೂರ ಐವತ್ತು ಅಂದ್ರೆ ಇಲ್ಲಿ ಈ ರೀತಿ ಬಂತು. ಇದೇನಾಯ್ತು? ಆರಿಂದ ಏಳಾಯ್ತು, ನೂರ ಐವತ್ತು. ನಂತರ ಇಲ್ಲಿ ಒಂದ್ ನಿಮಿಷ ಈ ರೀತಿ ಇದು ನೂರ ಐವತ್ತಾಯ್ತು. ನಂತರ ಏಳರಿಂದ ಎಂಟು ಹನ್ನೆರಡು ನೂರು, ಅಂದ್ರೆ ಡೈರೆಕ್ಟ್ಲಿ ನಾವ್ ಇಲ್ಲಿಗೆ ಬರ್ಬೇಕೀಗ. ಸೊ ತಿರ್ಗಾ ಮತ್ತೆ ಒಂದ್ ಸೆಂಟಿಮೀಟರ್ ಮಾರ್ಕಿಂಗ್ ಮಾಡ್ಕೋತೀನಿ ಈ ರೀತಿ ಇಟ್ಟು. ಈ ಪಾಯಿಂಟ್ ಏನ್ ಮಾರ್ಕ್ ಮಾಡಿದ್ದೀನಿ ಇಲ್ಲಿ ಒಂದ್ ನಿಮಿಷ. ಎಸ್, ಹನ್ನೆರಡು ನೂರ ಆಯ್ತು ನೋಡಿ, ಹೌದಾ? ಹನ್ನೆರಡು ನೂರು. ಇದೆಷ್ಟು? ಏಳರಿಂದ ಎಂಟು. ನಂತರ ಎಂಟರಿಂದ ಒಂಬತ್ತು ಸಾವಿರ. ಮತ್ತೆ ಒಂದ್ ಮಾರ್ಕ್ಸ್ ಮಾರ್ಕ್ ಮಾಡ್ಕೊಳ್ಳೋಣ. ಸಾವಿರ ಅಂದ್ರೆ ಇಲ್ಲಿ ಬರುತ್ತೆ. ಹ್ಮ್. ಮೆಷರ್ಮೆಂಟ್ ಯಾವತ್ತು ಕರೆಕ್ಟ್ ಆಗಿ ನೀವೇನ್ ಮಾಡ್ಬೇಕು, ಲೈನ್ ಅನ್ನ ಡ್ರಾ ಮಾಡ್ಬೇಕು. ಸ್ವಲ್ಪ ಅಡ್ಡ ತಿಡ್ಡ ಆದ್ರೂ ಅದು ಕರೆಕ್ಟ್ ಆಗೋದಿಲ್ಲ, ಸರಿನಾ? ಸಾವಿರ. ಇದೆಷ್ಟು? ಎಂಟರಿಂದ ಒಂಬತ್ತು. ಒಂದ್ ನಿಮಿಷ. ಸೊ ತಿರ್ಗಾ ನಾನು ಸ್ಕೇಲನ್ನ ಬಳಸೋದ್ರಿಂದ ಅದೇನಾಗ್ಲಿಕತ್ತ, ಒಂದು ಮಾರ್ಕರಿನ ಒಂದು ಲೈನ್ಸ್ ಏನಾಗ್ಲಿಕತ್ತಾವ, ವೈಪ್ ಆಗ್ಲಿಕತ್ತಾವ, ಹೌದಾ? ನಂತರ ಒಂಬತ್ತರಿಂದ ಹತ್ತು ಎಂಟೂವರೆ ನೂರು, ಎಂಟ್ನೂರ ಐವತ್ತು. ಎಸ್, ಎಂಟ್ನೂರ ಐವತ್ತು ಎಲ್ಲಿ ಬರುತ್ತೆ? ಇದರ ನಡುವೆ ಬರುತ್ತೆ, ಅಂದ್ರೆ ಇಲ್ಲಿಗೆ ಬರ್ಬೇಕಿತ್ತು. ಇದನ್ನೆಷ್ಟು ತೆಗೆದ್ಬಿಡಿ. ಎಂಟ್ನೂರ ಐವತ್ತು ಒಂಬತ್ತರಿಂದ ಹತ್ತು, ನಂತರ ಹತ್ತರಿಂದ ಹನ್ನೊಂದು ಏಳ್ನೂರು. ಎಸ್, ತೆಗೆದ್ಬಿಡಿ ಇದು ಏಳ್ನೂರು ಹತ್ತರಿಂದ ಹನ್ನೊಂದು. ಸೊ ಈ ಮೂಲಕ ನೀವು ಅಡ್ಡ ಅಥವಾ ಉದ್ದು ಏನಿದೆ ಸ್ತಂಭ ನಕ್ಷೆಯನ್ನ ತೆಗೆದುಕೊಳ್ಬೋದು. ಈಗ ಅತಿ ಹೆಚ್ಚು ಟ್ರಾಫಿಕ್ ಎಲ್ಲಿ ನೋಡ್ಬೋದು ನೀವು? ಏಳರಿಂದ ಎಂಟು ಮತ್ತು ಎಂಟರಿಂದ ಒಂಬತ್ತು. ಯಾಕೆ ಹೇಳಿ ಮಕ್ಳೇ? ಯಾಕಂದ್ರೆ ಆ ಸಮಯದಲ್ಲಿ ಎಲ್ಲರೂ ನೌಕರಿ ಹೋಗೋರಿರ್ತಾರೆ ಅಥವಾ ಮಕ್ಳು ಶಾಲೆಗೆ ಹೋಗ್ತಿರ್ತಾರೆ, ಹೌದಾ? ಸೊ ಹಾಗಾಗಿ ರೋಡಿನ ಮೇಲೆ ಏನಾಗ್ತದೆ, ರಸ್ತೆಗಳ ಮೇಲೆ ಗಾಡಿಗಳ ಒಂದು ಚಾಲನೆ ಬಹಳ ಇರುತ್ತೆ, ಹೌದಾ ಇಲ್ವೋ? ಸೊ ಈ ರೀತಿ ನಾವು ಸ್ತಂಭ ನಕ್ಷೆಯ ಮೂಲಕ ಯಾವ ಸಮಯದಲ್ಲಿ ಎಷ್ಟು ವಾಹನಗಳ ಅಡ್ಡಾಡ್ತಿದಾವೆ, ನಾವು ಯಾವ ರೀತಿ ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡಬಹುದು ಅಂತ ನಿರ್ಧರಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಸೊ ಇವತ್ತಿನ ಸೆಷನ್ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಮಕ್ಳೇ. Thank you ಮಕ್ಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.